ದುಷ್ಕರ್ಮಿಗಳಂತಾನೆ ಹೇಳ್ಬೋದು. ಇವತ್ತು ಪಾದರಕ್ಷೆಯನ್ನ ಎಸೆಯುವ ಕೃತ್ಯವನ್ನ ಮಾಡಿದ್ದಾರೆ. ಇದು ಇದು ಇಡೀ ದೇಶ ತಲೆ ತಗ್ಗಿಸುವಂತ ವಿಚಾರ. ಯಾರು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿದ್ದಾರೆ, ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಇವರಿಗೆ ಒಂದು ಕರಾಳ ದಿನ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಇಂಥ ಒಂದು ಕೃತ್ಯ ಯಾವ ದೇಶದಲ್ಲೂ ಕೂಡ ನಡೆದಿಲ್ಲ. ಅದು ಭಾರತ ದೇಶ ಹೇಳಲಿಕ್ಕೆ ನಾವು ಸುಸಂಸ್ಕೃತ ದೇಶ, ಒಂದು ಪ್ರಜಾತಂತ್ರ ಇರುವಂತ ದೇಶ, ಸಂವಿಧಾನಕ್ಕೆ ಅತ್ಯಂತ ಗೌರವ ಕೊಡುವಂತ ದೇಶದಲ್ಲಿ ಒಬ್ಬ ನ್ಯಾಯಾಧೀಶರ ಮೇಲೆ ಅವರು ಎಸ್ತಿರುವಂಥದ್ದು ಆ ವ್ಯಕ್ತಿಯ ಮೇಲಲ್ಲ, ಆ ಪೀಠದ ಮೇಲೆ. ಇದು ಒಂದು ಅತ್ಯಂತ ಅಮಾನವೀಯ ಮತ್ತು ಇದನ್ನ ಖಂಡನೀಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರಲ್ಲಿ ವಿಶೇಷವಾಗಿ ಇದರ ಹಿಂದೆ ಇರುವಂತ ಸೂತ್ರಧಾರರು ಯಾರು, ಇದರ ಹಿಂದೆ ಇರುವಂತ ಮನಸ್ಥಿತಿ ಯಾವುದು, ಇದರ ಹಿಂದೆ ಇರುವಂತ ವ್ಯಕ್ತಿಗಳು ಯಾರು ಅಂತ ನಾವು ಜನರಿಗೆ ಬಹಿರಂಗ ಪಡಿಸ್ಬೇಕಾಗ್ತದೆ. ಬಹಳ ಸೋಜಿಗದ ಸಂಗತಿ ಅಂತ ಹೇಳಿದ್ರೆ, ಇಲ್ಲಿ ನ್ಯಾಯಾಧೀಶರು ಕೂಡ ಈ ದೇಶದ ಸಂವಿಧಾನದಲ್ಲಿ ಅವರು ಕೂಡ ಸುಪ್ರೀಂ. ಅವರೇನಾದ್ರೂ ತಪ್ಪು ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅಥವಾ ಅವರ ಬಗ್ಗೆ ದೂರು ಕೊಡ್ಲಿ ಕೊಡ್ಲಿಕ್ಕೆ ಎಲ್ಲ ವ್ಯವಸ್ಥೆಗಳು ಸಂವಿಧಾನ ಕೂಡ ಕಲ್ಪಿಸಿಕೊಟ್ಟಿದೆ. ಅದನ್ನ ಬಿಟ್ಟು ಅವರ ಮೇಲೆ, ಆ ಪೀಠದ ಮೇಲೆ ಶೂವನ್ನ ಎಳೆಯುವುದು, ಯಾರು ಈ ಸಂವಿಧಾನದ ಮೇಲೆ ನಂಬಿಕೆಯನ್ನು ಇಟ್ಟಿದ್ದಾರೆ, ಯಾರು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿದ್ದಾರೆ, ಯಾರು ಈ ದೇಶದ ನಾಗರಿಕ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಇದು ಎಲ್ಲರಿಗೂ ಅಗೌರವ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಆ ವ್ಯಕ್ತಿಯನ್ನ ಆ ವ್ಯಕ್ತಿಗೆ ಅತ್ಯಂತ ಕಠಿಣ ಶಿಕ್ಷೆಯನ್ನ ಕೊಟ್ಟು ಈ ಈ ಒಂದು ಇಡೀ ದೇಶ ತಲೆ ತಗ್ಗಿಸುವಂತ ವಿಚಾರಕ್ಕೆ ಈಗಾಗಲೇ ಬಹಳ ವಿಳಂಬವಾಗಿ ಕೇಂದ್ರ ಸರ್ಕಾರ ಕೂಡ ಅದಕ್ಕೆ ಉತ್ತರವನ್ನ ಕೊಟ್ಟಿದೆ. ಇದು ಖಂಡನೀಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.